ಅನ್ಸುತ್ತೆ
ನಮಗೆ ಮೋದಿ ಸಾಹೇಬ್ರು ಏನು ಹೇಳ್ತಾರೆ ಅದೇ ಓಕೆ ನಮಗೆ.
ಹಾಂ ಹಾಂ
ಅವ್ರೇನು ಮಾಡೋದೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ.
ಹ್ಮ್ ದೇಶಕ್ಕೆ.
ಅಂಥ ಮಿನಿಸ್ಟ್ರು ಸಿಕ್ಕಲ್ಲ, ಇನ್ನು ಹುಟ್ಟೋದು ಇಲ್ಲ.
ಹ್ಮ್ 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 ಅಲ್ಲ, ಈ- ಈಗ ಇವರು ರಾಹುಲ್ ಗಾಂಧಿ ಅವರು ತುಂಬಾ ಹಾ
ಅವರೇ ಇರಬೇಕು. ಅವ್ರು ಇರೋ ಗಂಟ ನಮ್ಮ ದೇಶ ನಮ್ಮದು. ಅವ್ರ ಸುದ್ದಿ ಅವ್ರದ್ದು ಹೇಳ್ಬೇಡಿ, ಅವ್ರದ್ದು ಹೇಳ್ಬೇಡಿ, ಅವ್ರದ್ದು ಹೇಳ್ಬೇಡಿ, ನಮಗೆ ಅವ್ರದ್ದು ಹೇಳ್ಬೇಡಿ, ದಯವಿಟ್ಟು ಅವ್ರದ್ದು ಹೇಳ್ಬೇಡಿ. ನಮ್ಮ ಸಾಹೇಬ್ರೇ ಸಾಕು, ನಮ್ಮ ಸಾಕು. ನಮ್ಮ ದೇಶದಲ್ಲಿ ಇದ್ದಾರಲ್ಲ ಅವರೇ ಸಾಕು, ಅವರೇ ಸಾಕು, ಮೋದಿ ಸಾಹೇಬ್ರೇ ಸಾಕು.
ಹಾ ಹಾ ನೀ
ಆ ತಾತನೇ ಇವತ್ತು ನಾವು ವಯಸ್ಸಾದವ್ರೆ, ದೇವ್ರವರು, ನಮ್ಮ ದೇಶಕ್ಕೆ ದೇವರು.
ಹಾ ಹೌದು, ಹಾ
ನಮ್ಮ
ಆ ಥರ
ಹಾ ಹಾ
ದೇಶಕ್ಕೊಂದು ಇದು ಪ್ರಜೆ
ಯಾರೂ ಮಾಡಲ್ಲ.
ಹಾ ಹಾ
ನಮಗೆ ಇದು ಪಾಪ
ಹ್ಞೂ,
ಹೌದು ಹೌದು.
ಒಂದು ಕಾಪಾಡ್ತಾರೆ ಎಲ್ಲ ಕಡೆನೂ, ದೇಶ ಕೊಂಡಾಡ್ತಾವ್ರೆ.
ಯಾವ ಥರ ಮಾಡಲ್ಲ. ಇವತ್ತಿನ ದಿವಸ ನಮ್ಮನ್ನು ನೋಡಿ ನಾವು ಇನ್ನೊಬ್ರಿಗೆ ಹೆದರ್ತಾ ಇದ್ವಿ ಹಿಂಗೆ.
ಹ್ಮ್
ಹ್ಮ್
ಈಗ ನಾವು ಹಿಂಗಿದ್ದೀವಿ.
ಹ್ಮ್
ಸರ್, ನಮಗೆ ಪ್ರೈಮ್ ಮಿನಿಸ್ಟರ್ ಪ್ರಧಾನಮಂತ್ರಿಗಳು ಹನ್ನೊಂದು ವರ್ಷ ಆಡಳಿತ ಮಾಡಿದಾರೆ, ಏನ್ ಅನ್ಸುತ್ತೆ ಸರ್ ಆಡಳಿತ?
ಇನ್ನೂ ಐವತ್ತು ವರ್ಷ ಮಾಡ್ಬೇಕು ಅವರೇ. ಇರುವತ್ನಾಲ್ಕು ಇನ್ನು ನೂರು ನೂರೈವತ್ತು ವರ್ಷ ಬದುಕಲಿ. ಒಳ್ಳೆ ಪ್ರಧಾನಮಂತ್ರಿ, ಚೆನ್ನಾಗಿ ಕೆಲಸ ಮಾಡೋಣ, ನಂಬರ್ ಒನ್ ಪ್ರಧಾನಮಂತ್ರಿ.
ಚೆನ್ನಾಗಿ ಮಾಡಿದಾರೆ ಸರ್ ಕೆಲಸಗಳು? ಈಗ ಇಲ್ಲಿ ತನಕ ಮಾಡಿರೋರು ಅವ್ರಿಗೆ ಆ, ಈಗ ಮನಮೋಹನ್ ಸಿಂಗ್ ಆಗಿರ್ಬೋದು ಅವರು
ಇಲ್ಲಿದ್ದ ಕಾಂಗ್ರೆಸ್ ಐವತ್ತು ವರ್ಷ ಆಳ್ಬಿಟ್ಟು ಏನು ಮಾಡಿದೆ? ಏನಿಲ್ಲ, ಜನಗಳಿಗೆ ಏನು ಮಾಡಿಲ್ಲ. ನಮ್ಮ ಪ್ರಧಾನಿ ಈಗ ನರೇಂದ್ರ ಮೋದಿ ಒಳ್ಳೆ ಪ್ರಧಾನಮಂತ್ರಿ.
ವಯಸ್ಸಾಗಿದೆ ಸಾಕು ಅಂತಾರೆ ಕೆಲವರು.
ಇಲ್ಲ ಇಲ್ಲ, ಇನ್ನೂ ಹತ್ತು ವರ್ಷ ಮಾಡಲಿ, ಪರವಾಗಿಲ್ಲ.
ಹಾಂ ಹಾಂ ಚೆನ್ನಾಗಿ ಮಾಡಿದ್ದಾರೆ.
ಇನ್ನೂ ಹತ್ತು ವರ್ಷ ಆರಾಮನೆ ಮಾಡ್ಬೋದು, ಮಾಡಿ.
ಈಗ ಜಿ ಎಸ್ ಟಿ ಏನೋ ಕಡಿಮೆ ಮಾಡಬೇಕು ಅಂತ ಇದ್ದಾರೆ.
ಒಳ್ಳೇದಾಯಿತು, ಜಿ ಎಸ್ ಟಿ ಕಡಿಮೆ ಮಾಡಿದ್ದು ಜನರಿಗೆಲ್ಲ, ಬಡ ಜನರಿಗೆಲ್ಲ ಒಳ್ಳೇದೇ.
ಹ್ಮ್ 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 ಟ್ಯಾಕ್ಸ್ ಎಲ್ಲ ಕಡಿಮೆ ಆಗ್ಬಿಡಲ್ವ ಸರ್ ನಮ್ಮ ದೇಶಕ್ಕೆ ಡೆವಲಪ್ಮೆಂಟ್ಗೆಲ್ಲ?
ನಮ್ಮ ದೇಶ ನಮ್ಮ ನಮ್ಮ ದೇಶಕ್ಕೆ ಡೆವಲಪ್ಮೆಂಟ್ ಏನು ಜಾಸ್ತಿ ಏನಿಲ್ಲ, ಏನು ಒಂದು ಸಾ ಎಷ್ಟೋ ಕೋಟಿ ಅಂತ ಮ್ಯಾನೇಜ್ ಮಾಡ್ಕೋತಾರೆ ಅವ್ರು.
ಹಾಂ ಹಾಂ
ಅಂತ ಕೊರೋನಲ್ಲೇ ಮ್ಯಾನೇಜ್ ಮಾಡೋರು, ಇದರಲ್ಲಿ ಏನು ಏನೇನು ತೊಂದರೆ ಆಗಲ್ಲ.
ಇನ್ನೂ ಇರಲಿ ಅಂತ ಇವರು.
ಓ, ಇವರೇ ಇನ್ನೂ ಹತ್ತು ವರ್ಷ ಹದಿನೈದು ವರ್ಷ ಇರಲಿ ಅವರೇ.
ಹ್ಞೂ ನಿಮ್ಗೇನು ಅನ್ಸುತ್ತೆ ಸರ್?
ನಮಗೆ ಒಳ್ಳೆ ಮಾಡ್ತಾರೆ ಎಲ್ಲ ಸರ್ಕಾರ ಎಲ್ಲ.
ಹ್ಞೂ
ಹೊರಗಡೆ ರೋಡು ಇದು ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹಾಂ ಹಾಂ
ಒಳ್ಳೆ ಕೆಲಸ ಇದೈತೆ, ಒಂದು ಇದರಲ್ಲಿ ಐತೆ, ಒಂದು ಸೇವೆ ಚೆನ್ನಾಗಿ ಮಾಡ್ತಾರೆ ಎಲ್ಲ.
ಹಾಂ ಹಾಂ ಪ್ರಧಾನಮಂತ್ರಿಗಳು ಹಾಂ ಹ್ಞೂ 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 ಹಾಂ ಹಾಂ
ಎಲ್ಲ ಪರವಾಗಿಲ್ಲ, ಭಾಳ ಖುಷಿ ನಮಗೆ. ಪ್ರಧಾನಿ ಮೋದಿ ಮೋದಿಯವರು ಚೆನ್ನಾಗಿ ಇದು ಮಾಡ್ತಾರೆ. ಒಂದು ಎಲ್ಲ ದೇಶದ ಬಗ್ಗೆ ಎಲ್ಲ ಇದೆ. ಹಾಂ, ನಮ್ಗೆ ಭಾಳ ಖುಷಿ ಆಯ್ತು.
ಎಲ್ಲ ದೇಶಗಳ ಜೊತೆ ಸಂಬಂಧಗಳನ್ನ ಚೆನ್ನಾಗಿ ಇಟ್ಕೊಂಡವ್ರೆ.
ಎಲ್ಲ ಸಂಬಂಧ ಚೆನ್ನಾಗೈತೆ, ಖುಷಿ ಆಗವ್ರೆ.
ಹಾಂ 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 ತಮಗೇನು ಅನ್ಸುತ್ತೆ ಸರ್?
ಪ್ರಧಾನಿ ಮಂತ್ರಿ ಇನ್ನೂ ಹತ್ತು ವರ್ಷ ಇರಬೇಕು, ಅವರೇ ಇರಬೇಕು, ಬಿ ಜೆ ಪಿನೇ ಇರಬೇಕು, ಕಾಂಗ್ರೆಸ್ ಬರಲೇಬಾರ್ದು.
ಹ್ಞೂ ಹ್ಞೂ ಅಲ್ಲ, ಹತ್ತು ವರ್ಷ ಮಾಡಿದರೆ ಸಾಕು ಅಂತ ಅನ್ಸುತ್ತೆ ಅಂತ ಕೆಲವು.
ಏ ಇನ್ನ ಇರಲಿ, ಇನ್ನ ಇರಲಿ.
ಹಾಂ
ಅವ್ರ ಥರ ಮಿನಿಸ್ಟ್ರ್ ಯಾರು ಹುಟ್ಟೋದು ಇಲ್ಲ, ಅವ್ರ ಥರ ಯಾರು ಮಾಡೋದು ಇಲ್ಲ. Number one India.
ಈಗ ನಿಮಗೆ ಅನುಭವ ತುಂಬಾ ಜಾಸ್ತಿ ಆಗಿದೆ, ಯಾಕಂದ್ರೆ ಸುಮಾರು ಪ್ರಧಾನಮಂತ್ರಿಗಳನ್ನ ನೋಡಿದಿರಿ ನಿಮ್ಮ ಜೀವನದಲ್ಲಿ.
ಇಲ್ಲ ಇಲ್ಲ ಇಲ್ಲ, ದೇವ್ರ ದೇವ್ರು ನಾವು ಪೂಜೆ ಮಾಡ್ತೀವಿ ಅವ್ರಿಗೆ, ಪ್ರಧಾನ ಮಂತ್ರಿಗೆ ಪೂಜೆ ಮಾಡ್ತೀವಿ.
ಹಾ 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 ಹ್ಮ್
ಇವತ್ತು ನಮ್ಮ ದೇಶ ನಂಬರ್ ಒನ್ ಮಾಡ್ತಾರೆ ಅವ್ರು.
ಹ್ಮ್ ಹ್ಮ್
ಅವ್ರಿಂದ ಹತ್ತು ವರ್ಷ ಇದ್ರೆ ನಂಬರ್ ಒನ್ ನಮ್ಮದೇ.
ಹ್ಮ್
ಪ್ರಧಾನಮಂತ್ರಿ ಇವರೇ ಇರಬೇಕು.
ಸರ್, ಈಗ ನಮ್ಮ ರಾಜ್ಯದಲ್ಲಿ ಸ್ಥಳೀಯ ಚುನಾವಣೆಗಳಿಗೆ ಇ ವಿ ಎಂ ಬೇಡ, ನಮಗೆ ಬಹಳ ತೊಂದರೆ ಆಗ್ತಾ ಇದೆ,
ಅದು ಕಾಂಗ್ರೆಸ್ ಅವರು ಓಟ್ ತಂದು ಕಳ್ಳೋಟ್ ಹೋಗ್ತೈತೆ, ಅದು ಕಳ್ಳಾಟ.
ಬ್ಯಾಲೆಟ್ ಪೇಪರ್ನೇ ಯೂಸ್ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಯಾವುದು ಸರಿ ಅಂತ ಅನ್ಸುತ್ತೆ ಇದು?
ನಮಗೆ ಮೋದಿ ಸಾಹೇಬ್ರು ಏನು ಹೇಳ್ತಾರೆ ಅದೇ ಓಕೆ ನಮಗೆ.
ಹಾ ಹಾ
ಅವ್ರೇನು ಮಾಡೋದೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ.
ದೇಶಕ್ಕೆ.
ಅಂಥ ಮಿನಿಸ್ಟ್ರು ಸಿಕ್ಕಲ್ಲ, ಇನ್ನು ಹುಟ್ಟೋದು ಇಲ್ಲ.
ಹ್ಮ್ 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 ಅಲ್ಲ, ಈ- ಈಗ ಇವರು ರಾಹುಲ್ ಗಾಂಧಿ ಅವರು ತುಂಬಾ ಹಾ
ಅವರೇ ಇರಬೇಕು. ಅವ್ರು ಇರೋ ಗಂಟ ನಮ್ಮ ದೇಶ ನಮ್ಮದು. ಅವ್ರ ಸುದ್ದಿ ಅವ್ರದ್ದು ಹೇಳ್ಬೇಡಿ, ಅವ್ರದ್ದು ಹೇಳ್ಬೇಡಿ, ಅವ್ರದ್ದು ಹೇಳ್ಬೇಡಿ, ನಮಗೆ ಅವ್ರದ್ದು ಹೇಳ್ಬೇಡಿ, ದಯವಿಟ್ಟು ನಮ್ಮ ಸಾಹೇಬ್ರೆ ಸಾಕು, ನಮ್ಮ ಸಾಕು.
ಹ್ಮ್ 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 ಹ್ಮ್
ನಮ್ಮ ದೇಶದಲ್ಲಿ ಇದ್ದಾರಲ್ಲ ಅವರೇ ಸಾಕು, ಅವರೇ ಸಾಕು, ಮೋದಿ ಸಾಹೇಬ್ರೆ ಸಾಕು.
ಹಾಂ ಹಾಂ ನೀ
ಹ್ಮ್ ಹ್ಮ್
ಆ ತಾತನೇ ಇವತ್ತು ನಾವು ವಯಸ್ಸಾದವ್ರೆ, ದೇವ್ರವರು, ನಮ್ಮ ದೇಶಕ್ಕೆ ದೇವರು.
ಹಾಂ ಹೌದು.
ಆ ಥರ
ನಮ್ಮ ದೇಶಕ್ಕೆ ಒಂದು
ಹಾಂ ಹಾಂ ಹಾಂ
ಯಾರೂ ಮಾಡಲ್ಲ.
ಇದು ಪ್ರಜೆ ನಮ್ಗೆ ಇದು ಪಾಪ
ಹಾಂ ಹಾಂ ಹೌದು ಹೌದು.
ಹ್ಞೂ, ಯಾವ ಥರ ಮಾಡಲ್ಲ.
ಒಂದು ಕಾಪಾಡ್ತಾರೆ ಎಲ್ಲ ಕಡೆನೂ, ದೇಶ ಕೊಂಡಾಡ್ತಾರೆ.
ಇವತ್ತಿನ ದಿವಸ ನಮ್ಮನ್ನು ನೋಡಿ ನಾವು ಇನ್ನೊಬ್ರಿಗೆ ಹೆದರ್ತಾ ಇದ್ವಿ ಹಿಂಗೆ.
ಹ್ಮ್ ಹ್ಮ್
ಹ್ಮ್
ಈಗ ನಾವು ಹಿಂಗಿದ್ದೀವಿ.
ಹ್ಮ್ ಹ್ಮ್
ಹ್ಮ್ ಹ್ಮ್ ಹೌದು, ದೇಶನ ಆ ಲೆವೆಲ್ಗೆ ತಂದಿಟ್ಟವ್ರೆ.
ಅಷ್ಟೇ ಅಷ್ಟೇ ಸಾಕು, ಅಷ್ಟೇ ಸಾಕು, ಅಷ್ಟೇ ಸಾಕು,
ದೇಶ ಲೆವೆಲ್.
ಹಾಂ, ಅವ್ರಿಗೆ ಹೇಳ್ತಾ ಹೇಳ್ತಾ ಹೋದ್ರೆ ಎಷ್ಟು ಹೇಳಿದ್ರು ಮುಗಿಯಲ್ಲ ಅಂತ.
ಅಷ್ಟೇ ಸಾಕು. ಏ ಇನ್ ಜನ್ಮ
ಹಾಂ
ಹ್ಮ್
ಐವತ್ತು ವರ್ಷ ಆಡಳಿತ ಮಾಡಿ ಏನು ಪ್ರಯೋಜನ ಇಲ್ಲ.
ಹ್ಮ್ ಹ್ಮ್
ಈಗ ನಮ್ಮ ದೇಶ ನಂಬರ್ ಒನ್.
ಹ್ಮ್ ಹ್ಮ್ ಹ್ಮ್
ಅವರೇ ಇರಬೇಕು, ನಮ್ಮ ತಂದೆಯವರು, ನಮ್ಮ ತಾತ ಇರಬೇಕು, ನಮಗೆ ದೇವ್ರವರು.
ಹ್ಮ್ ಹ್ಮ್
ಹ್ಞೂ,
ಸರ್, ಈಗ ಇ ವಿ ಎಂ ಬಗ್ಗೆ ಏನಂತೀರ ಸರ್? ಈಗ ಬ್ಯಾಲೆಟ್ ಪೇಪರ್ಗಳೆಲ್ಲ ಇಲ್ಲಿ ಯೂಸ್ ಮಾಡೋಣ, ಈಗ ಯಾವ್ದಾದ್ರು ಎಲೆಕ್ಷನ್ಗಳಾದ್ರೆ.
ಹಾಂ ಹ್ಮ್ ಹಾಂ ಹ್ಮ್ ಹ್ಮ್ ಹ್ಮ್
ಅದು ಕಳ್ಳಾಟ ಹಾಕ್ಸಕ್ಕೆ ಕಾಂಗ್ರೆಸ್ನವರು ಮಾಡ್ತಿರೋದು, ಅಷ್ಟೇ. ಕಳ್ಳಾಟ ಹಾಕ್ಸಕ್ಕೆ ಕಾಂಗ್ರೆಸ್ನವ್ರು ಮಾಡ್ತಿರೋದು, ಇನ್ನೇನು ಇಲ್ಲ.
ಅಲ್ಲ, ಇದರಿಂದನೇ ಎರಡು ಲಕ್ಷ ಓಟು ನಮ್ಗೆ ಲಾಸ್ ಆಗಿದೆ ಮಹದೇವಪುರ ಎಲೆಕ್ಷನ್ ಇದ್ರಲ್ಲಿ ಕಾನ್ಸ್ಟಿಟ್ಯೂಷನ್ಲಿ ಅಂತ.
ಸುಳ್ಳು ಸುಳ್ಳು ಅವೆಲ್ಲ ಸುಳ್ಳು ಸುಳ್ಳು ಸುಳ್ಳು
ಸುಳ್ಳು.
ಹಾ
ಸುಳ್ಳು. ಇವರು ಕಾಂಗ್ರೆಸ್ ಈ ಥರ ಮಾಡ್ಬಿಟ್ರೆ
ಹ್ಮ್ ಹ್ಮ್
ಹಾ
ಜನಗಳಿಗೆ ದುಡ್ಡು ಕೊಟ್ಬಿಟ್ಟು ಹೆಂಡ ಕೊಟ್ಬಿಟ್ಟು ಓಟ್ ಹಾಕ್ತಾರೆ, ಕಳ್ಳ ಓಟ್ ಹಾಕ್ತಾರೆ.
ಹ್ಮ್ ಕಳ್ಳೋಟ ಹಾಕ್ತಾರೆ.
ಅಲ್ಲ, ಅದರಲ್ಲೂ ಓಟ್ಗಳು ಮಿಸ್ ಆಗ್ತವೆ ಅಂತ ಹೇಳ್ತಾರೆ ಅವರು. ಎಲೆಕ್ಟ್ರಾನಿಕ್ ಡಿವೈಸ್ಗಳಲ್ಲೂ ಮಿಸ್ ಆಗ್ತವೆ.
ಯಾವ್ದೊಂದು ಓಟ್ ಮಿಸ್ ಆಗಲ್ಲ, ಸುಳ್ಳದು.
ಹಾ
ಯಾವ ಓಟ್ ಎಲೆಕ್ಟ್ರಾನಿಕ್ದಲ್ಲಿ ಯಾವ ಓಟ್ ಮಿಸ್ ಆಗಲ್ಲ.
ಹಾ ಹಾ ಅದೇ ಅದೇ ಇದ್ರೆ ಸರಿ ಅಂತೀರಾ?
ಇದೆ ಇದೆ, ಎಲೆಕ್ಟ್ರಾನಿಕ್ ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್
ಹಂಗೆ ಮಿಸ್ ಆಗಂಗಿದ್ರೆ ಈಗ ನೂರ ಮೂವತ್ತಾರು ಸೀಟ್ ಗೆದ್ರಲ್ಲ, ಮಿಸ್ ಆಗ್ಬೇಕು.
ಹ್ಮ್
ಇನ್ನು ಹತ್ತು ವರ್ಷ ನಮ್ಮ ಸಾಹೇಬ್ರೇ ಇರಲಿ.
ಯಾಕೆ ಮಿಸ್ ಆಗಿಲ್ಲ ಅವರು?
ಅಲ್ಲ, ಇನ್ನ ಮೂವತ್ತು ಬರ್ಬೇಕಾಗಿತ್ತು ನಮ್ಗೆ ಅಂತಂತ ಹೇಳ್ತಾರೆ ಅವರು.
ಅಯ್ಯ ಮೂವತ್ತು ಇವು
ನೂರ ಅರವತ್ತರ ಮೇಲೆ ಗೆಲ್ತಿದ್ದೋ ನಾವು, ಇದರಿಂದನೇ ನೂರ ಮೂವತ್ತಾಗ್ಬಿಟ್ಟಿದ್ದು, ನೂರ ಮೂವತ್ತಾರು ಆಯ್ತು ನಮ್ಗೆ.
ಹ್ಮ್
ಅಯ್ಯೋ ಇವರ ಫ್ರೀ ಭಾಗ್ಯ ಆ ಭಾಗ್ಯ ಈ ಭಾಗ್ಯ ಕೊಟ್ಬಿಟ್ಟು ಗೆದ್ಬಿಟ್ರ ಅಷ್ಟೇ.
ಇನ್ನು ಅರವತ್ತೈದು ಬರಲ್ಲ ನೆಕ್ಸ್ಟು,
ಹ್ಮ್
ಸುಮ್ಮನೆ
ಅರವತ್ತೈದು ನೆಕ್ಸ್ಟ್ ಬರಲ್ಲ.
ಹ್ಮ್
ನಾವೆಲ್ಲ ನೊಂದೋಗಿದ್ವಿ.
ಅಲ್ಲ ಅಲ್ಲ, ಈ ಇ ವಿ ಎಂ ಇಂದ ನಮ್ಗೆ ತೊಂದರೆ ಆಗ್ತದೆ. ಇನ್ನ ಮೂವತ್ತು ಸೀಟ್ ಬರ್ತಿದ್ದೋ ನಾವು ಈ ಆ
ಏನ್ ಸುಳ್ಳು.
ಇಲ್ಲ, ಸುಳ್ಳು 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 ಸುಳ್ಳು.
ಹಾ
ಹ್ಮ್
ಸಾಕು ಸಾಕು, ನಮಗೆಲ್ಲ ಒಳ್ಳೆ ನೋಡಿ.
ಹ್ಮ್ ಕಾನೂನೆಲ್ಲ ಚೆನ್ನಾಗಿ ತಂದರು,
ತಿನ್ನಕ್ಕೆ ಅನ್ನ ಇಲ್ಲ ಈಗ, ತಿನ್ನಕ್ಕೆ ಅನ್ನ ಇಲ್ಲ ಈಗ.
ಹಾ
ಕಾನೂನೆಲ್ಲ ಒಂದು ಚೆನ್ನಾಗಿ ತಂದರು. ಒಂದು ಹೆಣ್ಮಕ್ಳಿಗೆಲ್ಲ ಒಂದು ಗೌರವದಿಂದ ಒಂದು ತೂಕದಲ್ಲಿ ಎಲ್ಲ ಬಿಗಿ ಮಾಡ್ತಾರೆ ಎಲ್ಲ ಕಡೆನೂ. ನಾಲ್ಕು ಜನಕ್ಕೆ ಒಳ್ಳೆ ಮಾಡ್ತಾರೆ ಜನ ಮನ, ಒಂದು ರೋಡು ಇದು ಒಂದು ಸೇವೆ ಒಳ್ಳೆ ಮಾ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಡೀ ಆಲ್ ಇಂಡಿಯಾನೇ ಇಡೀ ಎಲ್ಲ ಜನ ಸೇವೆ ಮಾಡ್ತಾರೆ ಮೋದಿಯವರು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಭಾಳ ಹೆಮ್ಮೆ ಪಡಬೇಕು, ಭಾಳ ಖುಷಿ ಪಡ್ತೀನಿ. ಜೈ ಕರ್ನಾಟಕ ಮಾತೆ.
ಹ್ಮ್ ಹ್ಮ್
ಮೋದಿ ಥರ ಯಾರು
ಹಾಂ,
ಈಗ ಇವರು ಬೇರೆಯವ್ರು ಮಾಡದೇ ಇರೋದು ಅಂತಂದ್ರೆ ಏನ್ ಮಾಡಿರ್ಬೋದು ಸರ್?
ಅವ್ರೇನು ಬರೀ ಬರೀ ಮಾತೇ, ಬರೀ ಬರೀ ಮಾತು, ದುಡ್ಡು ಹೊಡ್ಕೊಳ್ಳೋದು, ಅದು ಹೊಡೋದು, ಕಳ್ಳೋಟ್ ಹಾಕೋದೆ, ಏನು ಕೆಲಸ ಮಾಡ್ತಾ ಇಲ್ಲ.
ಅಯ್ಯೋ, ಹಾ, ಡೆವಲಪ್ಮೆಂಟ್ ಆಗ್ತಾ ಇಲ್ವಾ ಈ ಕಾ ಹ್ಮ್
ಆಯ್ತಲ್ಲ ಜಾಸ್ತಿ. ಮೋದಿ ಇರೋದಕ್ಕೆ ಇಡೀ ಪ್ರಪಂಚನೇ ಎಲ್ಲ ಕೊಂಡಾಡ್ತಾರೆ.
ಹ್ಮ್
ಲೈಕ್ ಮಾಡಿದ ಒಂದು ಹೆಣ್ಣು ಗೌರವಕ್ಕೆ ಅವ್ರು ಸ್ಥಾನ ಕೊಟ್ಟವ್ರೆ ಎಲ್ಲ. ಹಿಂಗೆ ರೋಜ ರಾಜಸ್ಥಾನ ಓಡಾಡಬೇಕು. ಒಂದು ಬೆಲೆ ಐತೆ, ಒಂದು ತೂಕ ಐತೆ, ಒಂದು ಹೆಣ್ಣಿಗೆ ಹೆಣ್ಣಿಗೆ ಸ್ಥಾನ ಐತೆ, ಗೌರವ ಇಡೀ ಪ್ರಪಂಚಕ್ಕೆ, ಪ್ರಪಂಚಕ್ಕೊಂದು ಗೌರವ ಐತೆ.
ಅವ್ರು ಇನ್ನು ಹತ್ತು ವರ್ಷ ಇದ್ರೆ ನಾವು ಇಡೀ ನಂಬರ್ ಒನ್ ಆಯ್ತಿದೆ ನಮ್ದು.
ಆ ಇಪ್ಪತ್ನಾಲ್ಕು ಗಂಟೆ ಅಷ್ಟು ಪ್ರೋತ್ಸಾಹ ಮಾಡಿದವ್ರೆ ಪ ಇದು ಪಟೇಶನು.
ಹ್ಮ್ ಹ್ಮ್ Okay sir, thank you.
ಅಷ್ಟೇ ಸಾಕು ನಿಮ್ಗೆ ನಮಗೆ. ಏನು sir Correct ತಾನೆ?
ಹಾಂ, ಕರೆಕ್ಟ್.
ಹಾಂ
ಆ ತಾತ
ಓಕೆ.
ಹಾಂ ಹ್ಞೂ
ಇದ್ರೆ ಇನ್ನು ಹತ್ತು ವರ್ಷ ನಾವು ಇನ್ನ ತಲೆ ಎತ್ಕೊಂಡು ಓಡಾಡ್ತೀವಿ.
ಹ್ಞೂ
ಹ್ಞೂ, ಇಲ್ಲ ಅಂದ್ರೆ ನಮ್ದಿಲ್ಲ, ನಾವು ಸತ್ತೋಗಿದ್ವಿ, ಬದುಕ್ಸ್ಬಿಟ್ರು ಅವರು, ಬದುಕಿಸ್ರು ಹ್ಮ್ ಯಾವಾಗ ಸತ್ತಾಗಿದ್ದೀವಿ.
ಇಲ್ಲ. ಹಾಂ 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 ಹಾಂ. ಹಾಂ.
ಮನುಷ್ಯರು ಪ್ರಾಣ ಕೊಟ್ಟರು ಯಾವತ್ತೂ ಧರ್ಮ.
ಹಾಂ. ಹಾಂ.
ಚಾಮುಂಡೇಶ್ವರಿ ಆಶೀರ್ವಾದ ಮೈಸೂರು.
ಆಶೀರ್ವಾದ.
ಮೋದಿ ಸಾಹೇಬ್ರು ಇನ್ನು ಹತ್ತು ವರ್ಷ ಇರಲಿ.